ಅಮ್ಮ ಅಪ್ಪಾಜಿಯವ್ರು ಕೊಡಿಸಿರೋಂಥ ಗೋಲ್ಡ್ ಜುಮ್ಕಾ ಎಷ್ಟು ಚಂದ ಅದ ನೋಡ್ರಿ. ಇದಕ್ಕೆ ಎಷ್ಟೆಷ್ಟೆಲ್ಲ ರೇಟ್ ಕೊಟ್ಟೇನಿ, ಹಂಗೆ ಇದು ಎಷ್ಟು ಗ್ರಾಮ್ ಅದ ಅಂತ ಹೇಳಿ ನೋಡೋಣಂತ. ಇವತ್ತು ಒಂದು ಮೂರು ವರ್ಷದ ಹಿಂದೆ ಕೊಡಿಸಿದ್ರು. ಬಟ್ ಈ ಜುಮ್ಕಾ ಭಾಳ ಲೈಕ್ ಆಗಿತ್ತು ನನಗೆ, ಇಷ್ಟ ಆಗಿರೋಂಥ ಪ್ಯಾಟರ್ನ್ ಒಳಗೆ ಮಾಡಿಸ್ಕೊಂಡೆ. ಇದಕ್ಕೆ ಏನೇನೆಲ್ಲ ದುಡ್ಡನ್ನು ಕೊಟ್ಟೇನಿ, ಹಾಗೆ ಎಷ್ಟು ಗ್ರಾಮ್ ಒಳಗೆ ಮಾಡಿಸ್ಕೊಂಡೀನಿ ಅಂತ ಹೇಳಿ ನೋಡ್ರಿ. ಎಷ್ಟು ಚಂದ ಅದಾವಲ್ಲ ಅಷ್ಟು. ನಿಮ್ಗೆ ಯಾವುದಾದ್ರೂ ಸಾರಿ ಉಟ್ಕೊಳ್ರಿ, ಯಾವುದಾದ್ರು ಡ್ರೆಸ್ ಹಾಕೊಳ್ರಿ, ಅದಕ್ಕೆ ಹೈ ಲುಕ್ ಆಗ್ತಾವೆ ಜುಮ್ಕಿಗಳು. ನೀವು ಏನಾದರೂ ಜುಮ್ಕಿ ಮಾಡಿಸ್ಲಿಕತ್ತೀರಪ್ಪ ಅಂದ್ರೆ ಈ ಪ್ಯಾಟರ್ನ್ ಒಳಗೆ ಮಾಡಿಸ್ಕೋರಿ. ಈಗಿನ ಟ್ರೆಂಡ್ ಒಳಗೆ ಸೂಪರ್ ಆಗ್ಯಾವ. ಬಟ್ ಭಾಳ ಏನಕ್ಕೇನು ಗೋಲ್ಡ್ ಬೇಕಾಗಂಗಿಲ್ಲ. ಆದರೂ ಈಗಿಂದ ಒಂದು ಗೋಲ್ಡ್ ಏನು ರೇಟ್ ಅದ ಅಲ್ಲ, ಸಿಕ್ಕಾಪಟ್ಟೆ ರೇಟ್ ಅಂತೂ ಹೋಗ್ಯದ, ಅದು ಮಾತ್ರ ಖರೆ ಅದ. ಬಟ್ ಈ ಒಂದು ಪ್ಯಾಟರ್ನ್ ಒಳಗೆ ಭಾಳ ಇಷ್ಟ ಆಗಿತ್ತು ನನಗೆ. ಹಾಗಾಗಿ ಮಮ್ಮಿ ಕೇಳಿದಾಗ ಇದು ಒಂದು ನಂಗೆ ಪ್ಯಾಟರ್ನ್ ಇರಲಿ ಅಂತ ಹೇಳಿ ಮಾಡಿಸ್ಕೊಂಡಿನಿ. ಇದಕ್ಕೆ ನಾನು ಅಮೌಂಟ್ ಎಷ್ಟು ಕೊಟ್ಟಿದ್ದೆ ಒಂದು ತ್ರೀ ಇಯರ್ಸ್ ಹಿಂದೆ, ಹಂಗೆ ಇದಕ್ಕೆ ಎಷ್ಟೆಷ್ಟೆಲ್ಲ ಗ್ರಾಮ್ ಬೇಕಾತು ಅಂತ ಹೇಳಿ ನೋಡೋಣಂತ. ಹಿಡಿದ್ರೂ ಅಷ್ಟೇ ಸ್ವಲ್ಪ ವೇಟ್ ಅನ್ನಿಸ್ತಾವೆ ಖರೆ, ಬಟ್ ಹೈ ಲುಕ್ ಅಂದ್ರೆ ಹೈ ಲುಕ್, ಭಾಳ ಅಂದ್ರೆ ಭಾಳ ನಂಗೆ ಲೈಕ್ ಆಗಿರೋಂಥ ಜುಮ್ಕ. ನೀವು ಏನಾದರೂ ಮಾಡಿಸ್ಕೊಳತ್ತೀರಪ್ಪ ಅಂದ್ರೆ ಇಷ್ಟಪಡೋರು ಮಾಡಿಸ್ಕೋಬೋದು. ಈ ಜುಮ್ಕಿ ಹನ್ನೆರಡು ಗ್ರಾಮ್ ಅಂದ್ರೆ ಒಂದು ತೊಲಿ ಮೇಲೆ ಎರಡು ಗ್ರಾಮ್ನಷ್ಟು ಅದಾವ. ಬಟ್ ನೋಡಾಕ್ನು ಏನು ಭಾಳ ಭಾಳ ಚಂದನೂ ಅದಾವ. ಹಂಗೆ ಕಲರ್ ಕಲರ್ ನಮ್ಗೆ ಯಾವ ಕಲರ್ ಬೇಕಲ್ಲ ಆ ಕಲರ್ ನಾನು ಇದಕ್ಕೆ ಗ್ರೀನ್ ಮತ್ತು ರೆಡ್ ಸೊ ಅದಕ್ಕೆ ಹಾಕಿದ್ದೆ ಪರ್ಲ್ಸ್ನ. ಇಲ್ಲಿ ನಿಮ್ಗೆ ಬೇರೆ ಬೇರೆ ಡಿಸೈನ್ಸೂ ಇತ್ತು, ಬಟ್ ನಾನು ಅದಕ್ಕೆ ಸ್ವಲ್ಪ ಲಕ್ಷ್ಮೀದನ್ನು ಹಾಕ್ರಿ ಅಂತ ಹೇಳಿ ಲಕ್ಷ್ಮೀದ ಹಾಕ್ಸಿದ್ವಿ. ಸ್ವಲ್ಪ ಒಂದೊಂದು ಸ್ಟೋನ್ನ ಕುಂದಿಸಿದ್ದೆ, ಫಿನಿಶಿ ಫಿನಿಶಿಂಗ್ ನೋಡಾಕ್ನು ಮಸ್ತ್ ಇರ್ತದಂತ ಹೇಳಿ. ಅದು ನೀವು ಫಂಕ್ಷನಿಗೆ ಹೊಂಟಿದ್ರಿ, ಫುಲ್ ಗ್ರ್ಯಾಂಡ ಫಂಕ್ಷನ್ಗೆ ಹೊಂಟಿದ್ರಪ್ಪ ಅಂತಂದ್ರು ಹಾಕ್ಕೊಂಡು ಹೋಗ್ಬೋದು. ಫುಲ್ ಅಂದ್ರೆ ಫುಲ್ ಗ್ರ್ಯಾಂಡಾಗಿ ಕಾಣಿಸ್ತಾವೆ, ಅದು ಮಾತ್ರ ಖರೆ ಅದ. ಸ್ವಲ್ಪ ಸ್ವಲ್ಪ ನಾ ಕಲರ್ನು ನಿಮ್ಗೆ ಬ್ಯಾಡಪ್ಪ ಈ ಕಲರ್ ಅಂತಂದ್ರೆ ನೀವು ಬೇರೆ ಬೇರೆ ಕಲರ್ನ ಹಾಕಿಸ್ಕೊಂಡು ನಿಮ್ಮ ಸಾರಿ ಮ್ಯಾಚ್ ಆಗೋಂಥ ಕಲರ್ನ ಹಾಕಿಸ್ಕೊಂಡು ನೀವು ಈ ರೀತಿ ಮಾಡಿಸ್ಕೋಬೋದು. ನೋಡಿದಲ್ಲ ಎಷ್ಟು ಚಂದ ಹ್ಯಾಂಗ್ ಆಗ್ಲಿಕತ್ತವ. ಬಟ್ ಎಲ್ಲ ಏಕ ಅದ, ಯಾವುದು ಈ ಕಡೆ ಮೇಲಿದ ನಾವು ಕೆಳಗಿಂದ ತಕ್ಕೊಳಂಗಿರಂಗಿಲ್ಲ, ಎಲ್ಲ ಅಟ್ಯಾಚ್ ಇರ್ತದೆ. ಮಮ್ಮಿದು ಸೊ ಜುಮ್ಕಿ ಇತ್ತು ಸೇಮ್ ಇದೇ ಪ್ಯಾಟರ್ನ್ ಒಳಗೆ, ಹಾಗಾಗಿ ನನಗೆ ಅದೊಂದು ಭಾಳ ಮನಸ್ಸಿಗಿತ್ತು, ಅದೇ ಥರ ಸೇಮ್ ಮಾಡಿಸ್ಕೋಬೇಕು ಅಂತ ಹೇಳಿ. ಹಾಗಾಗಿ ಮಮ್ಮಿ ಕೇಳಿದಾಗ ಇದೇ ಥರ ಪ್ಯಾಟರ್ನ್ ಒಳಗೆ ಮಾಡಿಸ್ಕೊಂಡೆ. ನೀವೇನಾದರೂ ಜುಮ್ಕಿ ಮಾಡಿಸ್ಕೊಳತ್ತೀರಪ್ಪ ಅಂತಂದ್ರೆ ನೀವು ಮಾಡಿಸ್ಕೋರಿ, ಇಷ್ಟವಾದ ಪ್ಯಾಟರ್ನ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ಹೆಂಗೆ ಅನಿಸ್ತು ಅಂತನ ಹೇಳಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಲ್ಪ ನನ್ನ ಚಾನಲ್ಗೆ ನೀವೇನು ಹೊಸದಾಗಿ ಅದೀರಿ ಅಂತಂದ್ರೆ ಮೊದಲು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಸಿಕ್ಕಾಪಟ್ಟೆ ವೀಡಿಯೋಸ್ ಇದಾವೆ, ನಿಮ್ಗೆ ಇಷ್ಟ ಆಗುವಂಥ ಹೋಗಿ ನೋಡಿರಿ. ಯಾರಿಗಾದ್ರೂ ಜುಮ್ಕಿ ಮಾಡಿಸ್ಕೊಳತ್ತೀರಿ, ಸೊ ಗೋಲ್ಡ್ ಫುಲ್ ಎಲ್ಲ ಹಾಕೊಂಡು ಹಾಕೊಂಡು ಬೋರ್ ಆಗಿಬಿಟ್ಟಿರ್ತೈತಿ ನನಗೂ. ಹಾಗಾಗಿ ಅಮ್ಮ ಕೇಳಿದಾಗ ನಿಂಗೆ ಯಾವ ಪ್ಯಾಟ್ರನ್ ಬೇಕು ಅಂತ ಹೇಳಿದಾಗ ನಂಗೆ ಇದೇ ಪ್ಯಾಟ್ರನ್ನ ನಾನು ಚೂಸ್ ಮಾಡಿಕೊಂಡು ಮಾಡಿಸ್ಕೊಂಡೆ. ಬಟ್ ಭಾಳ ಅಂದ್ರೆ ಭಾಳ ಲೈಕ್ ಮಾಡಿದೆ ನಾನು. ಮಾಡಿಸ್ಕೊಂಡ್ಮೇಲೆ ಬೇಜಾರು ಅನಿಸ್ಲಿಲ್ಲ, ಬೋರ್ ಅನಿಸ್ಲಿಲ್ಲ, ಹಂಗದಾವ ಇಯರಿಂಗ್ಸ್. ನೋಡಿಬಿಡ್ರಿ ನೀವು ಫ್ರಂಟು ಬ್ಯಾಕು ಎಲ್ಲ ಹೆಂಗದ ಫಿನಿಶಿಂಗ್ ಗಿನಿಶಿಂಗ್ ಅಂತ ಹೇಳಿ. ಸೊ ನೀವೇನಾದ್ರು ಮಾಡಿಸ್ಕೊಳತ್ತೀರಿ ಅಂತಂದ್ರೆ ಒಂದು ಐಡಿಯಾ ಇಲ್ಲಿ ಅಂತ ಹೇಳಿ ನಾನು ಈ ವಿಡಿಯೋನ ಹಾಕಿದೆ. ನಿಮ್ಗೆ ಹೆಂಗೆ ಅನಿಸ್ತು ಅಂತ ಹೇಳಿ ತಿಳಿಸ್ರಿ. ಅಕಸ್ಮಾತ್ ಈ ಒಂದು ಜುಮ್ಕಾ ಏನಾದರೂ ನಿಮ್ಗೆ ಲೈಕ್ ಆಗಿತ್ತಪ್ಪ ಅಂತಂದ್ರೆ ಕಮೆಂಟ್ ಒಳಗೆ ತಿಳಿಸ್ರಿ, ಭಾಳ ಚಲೋ ಅದಾವಂತ ಹೇಳಿ.
ಈಗಿನ ಟ್ರೆಂಡ್ ಅಲ್ಲ, ಸೊ ಹಾಗಾಗಿ ಸ್ವಲ್ಪ ಪರ್ಲ್ಸ್ನ ನಾನು ಕಲರ್ ಕಲರ್ ಬೇಕಾಗಿರುವಂಥ ಕಲರ್ಸ್ ಒಳಗೆ ಹಾಕಿ ಮಸ್ತಾಗಿ ಮಾಡಿಸ್ಕೊಂಡೆ. ನಿಮ್ಗೆ ಯಾರಾದರೂ ಈಗ ನೆಕ್ಲೆಸ್ ಎಲ್ಲ ಬೇಕಪ್ಪ ಅಂತಂದ್ರೆ ಸೇಮ್ ಇದೇ ಪ್ಯಾಟರ್ನ್ ಒಳಗೂ ನೀವು ನೆಕ್ಲೆಸ್ಗಳ್ನು ಮಾಡಿಸ್ಕೋಬೋದು. ಇನ್ನೂ ಒಂದೇನಂದ್ರೆ ಈಗೆಲ್ಲ ಒಂದು ಎಪ್ಪತ್ತರ ತನಕ ಅಂತೂ ಬಂದೈತಿ, ಸೆವೆಂಟಿವರೆಗೂ ಬಂದೈತಿ ಗೋಲ್ಡ್ ರೇಟ್ ಒಂದು ತೊಲಿಗೆ, ಅಂದರೆ ಹತ್ತು ಗ್ರಾಮ್ಸಿಗೆ. ಸೊ ನೋಡಿಕೊಂಡು ಮಾಡಿಸ್ಕೋರಿ, ಯಾಕಂದ್ರೆ ಇನ್ನೂ ಏರುವಂಥ ಚಾನ್ಸಸ್ನು ಅದು ಅಂತ ಹೇಳಾರಪ್ಪ, ನೋಡ್ಕೋರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಏರ್ಬಿಟ್ಟದ. ಈ ಜುಮ್ಕಿ ನೋಡಿ ಹೆದರ್ಕೊಂಡ್ಬಿಟ್ಟಿದ್ದೆ. ಇದು ನೋಡಿದ್ರೆ ಒಂದು ಎರಡು ತೊಲಿ ಮೇಲೆ ಅಥವಾ ಮೂರು ತೊಲಿ ಮೇಲೆ ಆದ್ರೂ ಹೋಗೈತನ ಅಂತ ಅಂದ್ಕೊಂಡೆ. ಬಟ್ ಏನಿಲ್ಲ, ಒಂದೇ ತೊಲಿ ಮೇಲೆನ ಆಗ್ಯದ. ಅಂದ್ರೇನು ಈಗ ಇಪ್ಪತ್ತು ಗ್ರಾಮ್ ಮೇಲಾದ್ರೂ ಹೋಗೈತನ ಅಂತ ಅಂದ್ಕೊಂಡಿದ್ದೆ. ಭಾಳ ಅಂದ್ರೆ ಭಾಳ ಕಡಿಮೆ ಗ್ರಾಮ್ ಒಳಗೆ ಬಂದಿರೋದು, ಹನ್ನೆರಡು ಗ್ರಾಮ್ ಅಷ್ಟೆ. ಈಗ ಇದನ್ನ ತೊಗೊಂಡಿರೋದು ಹನ್ನೆರಡು ಗ್ರಾಮ್ ಅಂತೂ ಆತು. ಅಮೌಂಟ್ ಎಷ್ಟು ಕೊಟ್ಟೆ ಅಂತ ಕೇಳ್ಬೋದು ನೀವು. ಸೊ ನಾನು ಇದಕ್ಕೆ ಕೊಟ್ಟಿದ್ದ ಅಮೌಂಟು ಸಿಕ್ಸ್ಟಿ ಫೋರ್ ತೌಸಂಡನ್ನು ನಾನು ಇದಕ್ಕೆ ಕೊಟ್ಟೆ. ನಾನು ಅವಾಗ ತೊಗೊಂಡಾಗ ಸ್ವಲ್ಪ ಅರವತ್ತು ಸಾವಿರ ಇತ್ತು. ಮೇಕಿಂಗ್ ಚಾರ್ಜ್ ಎಲ್ಲ ಸೇರಿ ಒಂದು ಸಿಕ್ಸ್ಟಿ ಫೋರ್ ತೌಸಂಡ್ವರೆಗೂ ಬಂತು. ಈಗೆಲ್ಲ ಸೆವೆಂಟಿ ಅದ. ಸೊ ನೋಡಿಕೊಂಡು ತೊಗೋರಿ. ಬಟ್ ಏನಂದ್ರೆ ಭಾಳ ಏನದಕ್ಕೆ ಗೋಲ್ಡ್ ಬೇಕಾಗೋದಿಲ್ಲ, ಆರಾಮಾಗಿ ಹನ್ನೆರಡು ಗ್ರಾಮ್ ಒಳಗೆ ನೀವು ಮಾಡಿಸ್ಕೋಬೋದು. ಈ ಜುಮ್ಕಿ ವೀಡಿಯೋನ ಮುಗಿಸೋಣ ಇಲ್ಲಿಗೆ. ಎಲ್ರಿಗೂ ನಮಸ್ಕಾರ.